ತಂಡದವರಿಗೆ ವಿಶೇಷವಾಗಿ
ಸರಿ ಸರ್, ಸರಿ ಸರ್, ಹೇಳ್ತೀವಿ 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 ಹೇಳ್ತೀವಿ.
ಪೂರ್ಣಕುಂಭ ಸ್ವಾಗತಕ್ಕೆ ದಯಮಾಡಿ ಎಲ್ಲರೂ ಕೂಡ ಮಹಾನಗರ ಪಾಲಿಕೆಯ ಚನ್ನಬಸಪ್ಪನವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಚನ್ನವೀರಪ್ಪನವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ, ಅವರಿಗೂ ಕೂಡ ಅತ್ಯಂತ ಗೌರವದಿಂದ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮ ನಾನು ವಿನಮ್ರವಾಗಿ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತೇನೆ. ಎಲ್ಲಿ ಹೆಲಿಕಾಪ್ಟರ್ ಹೆಲಿಪ್ಯಾಡಿಗೆ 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 ಓಕೆ ಬೊಕ್ಕೆ ಕೊಡು.
ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಚ ಯಮುನೆ ಚೈವ ಗೋದಾವರಿ ಸರಸ್ವತೆ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಆಚಮ್ಯ ಪ್ರಾಣಾಯಾಮ್ಯ ದೇಶಕಾಲೌ ಸಂಕೀರ್ತ್ಯ ಸಂಕಲ್ಪ. ಓಂ ಶಿವ ಶಿವ ಶಂಭೋರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣೇ ದ್ವಿತೀಯ ಪರಾರ್ಧೇ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೂರದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲೆ ವಾಹನ ಶಕೆ ಪ್ರಭವಾದೆ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ. ಸ್ವಸ್ತಿ ಶ್ರೀ ಶ್ರೀಮನ್ರೂಪ ಶಾಲೆ ವಾಹನ ಶ್ರೀ ಸದ್ಭಕ್ತ ಕುಟುಂಬಾಕ್ಷ ಏಕಕಾಲೇ ಗಂಗಾದೇವತಾ ಕಾಯಕ ವಾಚಕ ಮಾನಸಿಕ ಜ್ಞಾತ ಅಜ್ಞಾತ ಸಕಲ ಕಂಟಕ ದೋಷಗಳು ನಿವಾರಣಾರ್ಥ ಏಕ.
ಸ್ವಸ್ತಿ ಶ್ರೀ ಶ್ರೀಮನ್ರೂಪ ಶಾಲೆ ವಾಹನ ಭದ್ರ ಸದ್ಭಕ್ತ ಕುಟುಂಬಾಕ್ಷ ಏಕಕಾಲೇ ಗಂಗಾದೇವತಾ ಕಾಯಕ ವಾಚಕ ಮಾನಸಿಕ ಜ್ಞಾತ ಅಜ್ಞಾತ ಸಕಲ ಕಂಟಕ ದೋಷಗಳು ನಿವಾರಣಾರ್ಥ ಏಕಕಾಲೇ ಗುರುಲಿಂಗ ಜಂಗಮರ ಪಾದೋದಕ ಪ್ರಸಾದ ಸಿದ್ಧರ್ಥಂಚ ಆಗಾಮಿ ಸಂಚಿತ ಸೂಚಿತ ಪ್ರಾರಬ್ಧ ಕರ್ಮದೋಷ ನಿವಾರಣಾರ್ಥ
ಕಾಲೇ ಗುರುಲಿಂಗ ಜಂಗಮರ ಪಾದೋದಕ ಪ್ರಸಾದ ಸಿದ್ಧರ್ಥಂಚ ಆಗಾಮಿ ಸಂಚಿತ ಸೂಚಿತ ಪ್ರಾರಬ್ಧ ಕರ್ಮದೋಷ ನಿವಾರಣಾರ್ಥ ಅಂಗವಾಗಿ
ರಾಜ್ಯ ಉಗ್ರಾಣ ನಿಗಮದ
ಅಂಗವಾಗಿ
ಶಿಕಾರಿಪುರ
ಅಧ್ಯಕ್ಷರಾದಂಥ
ಶಿಕಾರಗ್ರಹ ತಾಲೂಕಿನಲ್ಲಿ
ತಾಲೂಕಿನಲ್ಲಿ ಶ್ರೀ ಗುರು
ಸನ್ಮಾನ್ಯ ಯು ಬಿ ಬಣಕಾರ್ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಶ್ರೀ ಗುರು
ಗ್ರಾಮದ
ಅವರಿಗೆ ತುಂಬು ಹೃದಯದ
ಗ್ರಾಮದ
ದೇವರಾದ
ಸ್ವಾಗತವನ್ನು ಬಯಸ್ತಾ
ದೇವರ
ಸ್ವಾಮಿ ಸಹಿತ
ಬಯಸ್ತಾ ಇದ್ದೇವೆ.
ಸ್ವಾಮಿ ಸಹಿತ
ಜೊತೆಯಲ್ಲಿ
ಭದ್ರಕಾಳಿ
ಭದ್ರಕಾಳಿ
ನಮ್ಮ shivamogga ಹಾಲು ಒಕ್ಕೂಟದ
ಆದಿತ್ಯಾದಿ
ಆದಿತ್ಯಾದಿ
ವ್ಯವಸ್ಥಾಪಕ
ರೇಣುಕಾದಿ
ರೇಣುಕಾದಿ
ನಿರ್ದೇಶಕರಾದಂಥ ಕೆ ಎಸ್
ಜಗದಾದಿ
ಜಗದಾದಿ
ಬಸವರಾಜ್ ಅವರು ಇದ್ದಾರೆ. ಅವರಿಗೂ ಕೂಡ ತುಂಬು
ಜಗದ್ಗುರು
ಜಗದ್ಗುರು
ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಪಂಚಾಚಾರ್ಯ ಬಸವಾದಿ ಪ್ರಮಥ ದೇವತಾ ಏಕಕಾಲೇ ಶ್ರೀ ಗುರು ರೈತಾಭಿಮಾನ ಕಾರ್ಯಕ್ರಮ ಪುರೋ ಆರೋಗ್ಯಮಸ್ತು ದೀರ್ಘಮಾಯು.
ಪಂಚಾಚಾರ್ಯ ಬಸವಾದಿ ಪ್ರಮಥ ದೇವತಾ ಏಕಕಾಲೇ ಶ್ರೀ ಗುರು ರೈತಾಭಿಮಾನ ಕಾರ್ಯಕ್ರಮ.
ವಿಶ್ವಕವಿ ಕುವೆಂಪುರವರ ಆಶಯದಂತೆ
ಹರ
ಜನನಾಯಕ ನಿಜನಾಯಕ ನೆಕ್ಸ್ಟ್.
ಕರ್ನಾಟಕವನ್ನು ಸರ್ವ ಜನಾಂಗದ ಶಾಂತಿಯ ತೋಟವ.
ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮಃ ರುದ್ರಾಯ ನಮಃ ಕಾಲಾಯ ನಮೋ ಕಲವಿಕರಣಾಯ ನಮೋ ನಾಯ ನಮೋ ಬಲಪ್ರಮಾಯ ನಮಃ. ಹರ ಕವಿಂ ಕವೀನಾಮುಪಮಶ್ರವಸ್ತಮಂ ಜಯ ಗಣಪತಿಮಾವಾಹಯಾಮಿ.
ಕವಿಂ ಕವೀನಾಮುಪಮಶ್ರವಸ್ತಮಂ ಗಣಪತಿಂ ಆವಾಹಯಾಮಿ. ಓಂ ಸ್ವಾಹ.
ಮಹಾಗಣಪತಿಮಾವಾಹ.
ಯದನ್ನೇನಾತಿರೋಹತಿ ಏತಾವಾನಾ ಮಹಿಮಾ ಅತೋ ಜಾ
ಯದನ್ನೇನಾತಿರೋಹತಿ ಏತಾವಾನ್ ನ ಕರ್ಮಣಾ ನ ಪ್ರಜಯಾ ಸಹಸ್ರಶೀರ್ಷ
ಎಲ್ಲ ಪುರೋಹಿತರ ಜೊತೆಗೆ ಸೇರಿಕೊಂಡು ನೆರವೇರಿಸ್ತಾ ಇದ್ದಾರೆ.
ಸ್ನೇಹ ಪುನಃ ತತೋ ವಿಶ್ವನ್ನ ಪಶ್ಚಾತ್ ಭೂಮಿಮತೋತ್ಪುರಃ ಯತ್ಪುರುಷೇಣ ಹವಿಷಾ ದೇವಾ ಯಜ್ಞಮತನ್ವತಃ ವಸಂತೋ ಹಜ್ಜ.
ಮಾಜಿ ಶಾಸಕರು ಗೌರವಾನ್ವಿತ ಯು ವಿ ಬಣಕಾರ್ ಸಾಹೇಬರು ಬಂದಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥ ಸನ್ಯಾಸ ಯೋಗ ಯತಯ ಶುದ್ಧ ಸತ್ವಾಃ ತೇ ಬ್ರಹ್ಮಲೋಕೆ ತುಪುರ ಅಂತಕಾಲೇ ಪರಾಮೃತಾತ್ ಪರಿಮುಚ್ತಗಸ್ತಂ ತತ್ಕಾಮಿದಃ.
ಪೂಜೆಯಲ್ಲಿ ಶ್ರೀಮತಿ ತೇಜಸ್ವಿನಿ ರಾಘವೇಂದ್ರ ಅವರು ಕೂಡ ಇಡೀ ಶಿಕಾರಿಪುರ ಸೊರಬ ತಾಲೂಕನ್ನ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ಆಧುನಿಕ ಭಗೀರಥ ನಿಕಟಪೂರ್ವ ಮುಖ್ಯಮಂತ್ರಿ ಗೌರವಾನ್ವಿತ ಶ್ರೀ ಬಿ ಎಸ್ ಯಡಿಯೂರಪ್ಪನವರಿಗೆ ನಿಮ್ಮೆಲ್ಲರ ಮೂಲಕ ಸ್ವಾಗತ.
ಕೀ ಓಪನ್ ಮಾಡಿಸ್ಬೇಕು. ಎಡ ಬಲ ಮುಂದ್ಗಡೆ ಇಲ್ಲ.
B J P always say I have no ವಿವೇಕವಾಣಿಯಂತೆ ಏಕ ನಾಯಕತ್ವ
Mylari ಅವರು ಇನ್ಸ್ಪೆಕ್ಟರ್, ಎಡಗಡೆ ಬಲಗಡೆ ಇರ್ತಕ್ಕಂಥ ಈ ಮೈದಾನದ ಗೇಟ್ ಕೀ ನಿಮ್ಮ ಹತ್ರ ಇದೆ, ಓಪನ್ ಮಾಡಿಸಿ.
ನಮ್ಮ ಪ್ರೀತಿಯ ಬಿಎಸ್ ಯಡಿಯೂರಪ್ಪಾಜಿ ಅವರಿಗೀಗ ಎಪ್ಪತ್ತೆಂಟರ ವಸಂತ. ಅವರ ಬದುಕು ಪಾಠ. ಅಂತಹ ನಿಜ ನಾಯಕನ ಹುಟ್ಟುಹಬ್ಬದಂದು ಅವರನ್ನ ಪ್ರೀತಿಸುವ, ಅಭಿಮಾನಿಸುವ, ಆರಾಧಿಸುವ ಎಲ್ಲರೆಲ್ಲರಿಂದ ನಿಮಗೆ ಈ ಹುಟ್ಟುಹಬ್ಬದ ಕೊಡುಗೆ.
ನಾಯಕ ಬಿ ಎಸ್ ಯಡಿಯೂರಪ್ಪನವರಿಗೆ, ಆಧುನಿಕ ಭಗೀರಥ ಬಿ ಎಸ್ ಯಡಿಯೂರಪ್ಪನವರಿಗೆ, ನೀರಾವರಿ ಯೋಜನೆಯ ಹರಿಕಾರ ಬಿ ಎಸ್ ಯಡಿಯೂರಪ್ಪನವರಿಗೆ.
ಚಲನಚಿತ್ರ ಅಕಾಡೆಮಿ ಚಿತ್ರರಂಗದ ಕೈ
ಕ್ರಿಯಾಶೀಲ ಸಂಸದರಾದ ಬಿ ವೈ ರಾಘವೇಂದ್ರ ಅವರಿಗೆ, ಕೃಷಿ ಸಚಿವರಾದ ಬಿ ಸಿ ಪಾಟೀಲ್ ಅವರಿಗೆ, ಗ್ರಾಮೀಣಾಭಿವೃದ್ಧಿ ಸಚಿವರಾದ ಕೆ ಎಸ್ ಈಶ್ವರಪ್ಪನವರಿಗೆ. ದಯಮಾಡಿ ನಮ್ಮ ಕಾರ್ಯಕರ್ತರು ಗಮನಿಸಬೇಕು, ಪ್ರೆಸ್ಸಿಗಾಗಿ ಮಾಡಿರ್ತಕ್ಕಂಥ ಗ್ಯಾಲರಿ ದಯವಿಟ್ಟು ಖಾಲಿ ಮಾಡಿಕೊಡ್ಬೇಕು. ಪಕ್ಕದಲ್ಲಿ ಚೇರ್ಸ್ ಖಾಲಿ ಇದೆ. ಅಡಗಂಟಿಯಿಂದ ಬಸ್ ಬರೋದು ಐದು ನಿಮಿಷ ತಡವಾಗ್ತಾ ಇದೆ. ದಯಮಾಡಿ ಈ ಗ್ಯಾಲರಿ ಖಾಲಿ ಮಾಡಿಕೊಡ್ಬೇಕು. ನಮ್ಮ ಕಾರ್ಯಕರ್ತರು ಗಮನಿಸಿ, ಪಕ್ಕದಲ್ಲಿ ಚೇರ್ಸ್ ಖಾಲಿ ಇದೆ. ಅಣ್ಣ, ನಿಮಗೆ ಹೇಳ್ತಾ ಇದ್ದೀವಿ, ಬಸಣ್ಣ, ನೀವು ಎದ್ ನಿಂತು ಒಬ್ರಿಗೊಬ್ರಿಗೆ ಹೇಳ್ರಿ. ಸುರೇಶ್ ಹೇಳ್ರಿ, ಅಲ್ಲಿ ಅಕ್ಕಪಕ್ಕದವ್ರನ್ನೆಲ್ಲ ದಯಮಾಡಿ ಎಬ್ಸ್ರಿ. ಗಜೇಂದ್ರ, ನೀವೇ ಹೇಳಿ ಎಬ್ಸ್ಬೇಕು. ಅಲ್ಲಿ ಆ ಪೂರ್ತಿ ಆ ರೋ ಖಾಲಿ ಮಾಡ್ರಿ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕದ ಪ್ರಸಿದ್ಧ ತಾಲೂಕು ಮಲೆನಾಡು ಜಿಲ್ಲೆಯ ರಾಜ್ಯದ ಶಕ್ತಿ ಕೇಂದ್ರ, ಶಿವಶರಣರ ನಾಡು, ಇತಿಹಾಸ ಪ್ರಸಿದ್ಧ ದೇವಾಲಯಗಳ ಬೀಡು, ರೈತರ ನಿತ್ಯ ಸ್ವರ್ಗ, ರಾಷ್ಟ್ರಕವಿಗಳ ಬೀಡು. ಚಪ್ಪಾಳೆಯ ಅಭಿನಂದನೆಗಳನ್ನ ನಾವೆಲ್ಲರೂ ಕೂಡ ಸಲ್ಲಿಸೋಣ. ನಾಲ್ಕು ಬಾರಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ, ದಕ್ಷಿಣ ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಬಿಜೆಪಿ ಸರ್ಕಾರವನ್ನ ಕರ್ನಾಟಕಕ್ಕೆ ಕೊಡಮಾಡಿದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನನಾಯಕ, ಇಡೀ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದು ನಮ್ಮೆಲ್ಲರಿಗೂ ಹೆಮ್ಮೆ. ಇಡೀ ಕರ್ನಾಟಕದ ನೀರಾವರಿ ಯೋಜನೆಗೆ ಹೊಸ ರೂಪ ಕೊಟ್ಟು ಇಡೀ ಶಿಕಾರಿಪುರ ತಾಲೂಕಿನ ಬರಗಾಲದ ನಾಡು ಅಂತ ಕರೀತಾ ಇದ್ವಿ, ಅದಕ್ಕೆ ಈಗ ಸಮೃದ್ಧ ನಾಡನ್ನಾಗಿ ಮಾಡಿದಂತಹ ನಿಜ ನಾಯಕ ಬಿ ಎಸ್ ಯಡಿಯೂರಪ್ಪನವರು. ಇಡೀ ದೇಶದ ರಾಜಕೀಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ರೈತರ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದಂತ ನಾಯಕ ಯಾರು ಇದ್ರೆ ಅದು ನಮ್ಮ ಬಿ ಎಸ್ ಯಡಿಯೂರಪ್ಪನವರು ಮಾಡಿಕೊಳ್ತಾ ಇದ್ದಾನೆ. ಜಗದ ಕವಿ, ಯುಗದ ಕವಿ, ರಾಷ್ಟ್ರಕವಿ ರಚಿಸಿರುವಂತಹ ನಾಡಗೀತೆಗೆ ನಾವೆಲ್ಲರೂ ಕೂಡ ಎದ್ದು ನಿಂತು ಗೌರವ, ನಾಡಗೀತೆ ದಯಮಾಡಿ ತಾವೆಲ್ಲರೂ ಕೂಡ ಎದ್ದು ಗೌರವ ಸಲ್ಲಿಸಬೇಕು. ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಕಟ್ಟುವ ನಿಟ್ಟಿನಲ್ಲಿ ಕೆಲಸ ಮಾಡಿದಂತಹ ಬಿ ಎಸ್ ಈ ಕಾರ್ಯಕ್ರಮಕ್ಕೂ ಸಾಹೇಬರಿಗೂ ಸಂಬಂಧ ಇದೆ. ಇಡೀ ಕರ್ನಾಟಕ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳಲ್ಲಿ ಮಾಡಿದ್ದು ಬಿ ಎಸ್ ಯಡಿಯೂರಪ್ಪ ಸರ್ ಅವರು. ಈಗ ರೈತ ಗೀತೆ ನಮ್ಮ ತಂಡದಿಂದ.
ಉಳುವ ಯೋಗಿಯ ನೋಡಲ್ಲಿ.
ನೋಡಿ, ಅಲ್ಲಿ ಪ್ರೆಸ್ ಸ್ನೇಹಿತರನ್ನ ಕೂರಿಸ್ಲಿಕ್ಕೆ. ಇವತ್ತಿನ ಅಭೂತಪೂರ್ವ ಕಾರ್ಯಕ್ರಮ, ಐತಿಹಾಸಿಕ ಕಾರ್ಯಕ್ರಮ, ರೈತರ ತೀರ್ಥಕ್ಷೇತ್ರ ಶಿಕಾರಿಪುರ ಆಗ್ಬೇಕು, shivamogga ಆಗ್ಬೇಕು, ರಾಜ್ಯದ ರೈತರು ನಿಜವಾದ ದೇಶದ ಬೆನ್ನೆಲುಬು ಆಗ್ಬೇಕು ಅಂತ ಹೇಳಿ ರೈತ ನಾಯಕರಾಗಿ ತಮ್ಮ ಜೀವನ ಪೂರ್ತಿ ಹೋರಾಟಗಳನ್ನು ಮಾಡಿ, ಪಾದಯಾತ್ರೆಗಳನ್ನು ಮಾಡಿ, ಅವರ ರಾಜಕೀಯ ಜೀವನದ ಅತಿ ಹೆಚ್ಚು ವರ್ಷಗಳು ವಿರೋಧ ಪಕ್ಷದಲ್ಲಿದ್ದಾಗೂ ಕೂಡ ಧ್ವನಿಯಾಗಿ ಆಡಳಿತ ಮಾಡುವಂಥ ಒಂದು ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸುವಂಥ ಅವಕಾಶಗಳು ಸಿಕ್ಕಾಗ ಇಡೀ ದೇಶದಲ್ಲಿ ಮೊದಲನೇ ಒಂದು ರೈತರ ಹೆಸರಿನಲ್ಲಿ ಬಜೆಟ್ ಅನ್ನು ಕೊಟ್ಟು ಕಾರ್ಯರೂಪಕ್ಕೆ ತಂದಂಥ ಧೀಮಂತ ನಾಯಕರು, ನಿಕಟಪೂರ್ವ ಮುಖ್ಯಮಂತ್ರಿಗಳು, ಇವತ್ತಿನ ನೀರಾವರಿ ಯೋಜನೆಯ ಆಧುನಿಕ ಭಗೀರಥಂತ ಸನ್ಮಾನಿಸಿದ ಬಿ ಎಸ್ ಯಡಿಯೂರಪ್ಪನವ್ರನ್ನ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ, ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಇವತ್ತಿನ ಒಂದು ನೀರಾವರಿ ಯೋಜನೆ ಯಶಸ್ವಿ ಆಗ್ಲಿಕ್ಕೆ ಇನ್ನೋರ್ವ ಮೂಲ ಕಾರಣಕರ್ತರು ಸನ್ಮಾನಿಸುತ್ತ ನಮ್ಮ ಕೃಷಿ ಸಚಿವರಂತ ಸನ್ಮಾನಿಸಿದ ಬಿ ಸಿ ಪಾಟೀಲ್ ರವರು ನಮ್ಮ ಹಿರೇಕೆರೆ ತಾಲೂಕಿನಲ್ಲಿ ನಲವತ್ತು ಕಿಲೋಮೀಟರ್ ನಮ್ಮ ಶಿಕಾರಿಪುರದ ಉಡುಗುಣಿ ತಾಳಗುಂದ ಹೊಸೂರು ಹೋಬಳಿಗೆ ಆ ಪುರತ್ಕೆರೆಯಿಂದ ಪೈಪ್ಲೈನ್ ತರಂತ ಸಂದರ್ಭದಲ್ಲಿ ಸಾಕಷ್ಟು ಜಿಜ್ಞಾಸೆಗಳ ಮಧ್ಯೆ ರೈತರನ್ನ ಸಮಾಧಾನ ಮಾಡಿ ಈ ಒಂದು ನೀರಾವರಿ ಯೋಜನೆಯ ಯಶಸ್ವಿಗೆ ಕಾರಣಕರ್ತರಂತ ದೇಶದ ಬೆನ್ನೆಲುಬು ಕೃಷಿಕರಿಗೆ ನಿಜವಾದ ಒಂದು ಕಳಕಳಿಯ ಒಬ್ಬ ನಾಯಕನಾದಂಥ ನಮ್ಮ ಆಧುನಿಕ ಕೌರವ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಕೌರವ ಪಿಕ್ಚರ್ ತಾವೆಲ್ಲರೂ ಕೂಡ ನೋಡಿದಿರಿ ಅಂತ ಹೆಸರಿಗೆ ಮಾತ್ರ ಕೌರವ ಪಿಕ್ಚರ್ ಆದ್ರೂ ಕೂಡ ಶ್ರೀರಾಮಚಂದ್ರನಂತೆ ಒಂದು ಅಧಿಕಾರವನ್ನು ಕೊಡ್ತಿರುವಂತಹ ಸನ್ಮಾನಿಸಿದ ಬಿ ಸಿ ಪಾಟೀಲ್ ರವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತನ ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಗ್ರಾಮೀಣ ಅಭಿವೃದ್ಧಿ ಸಚಿವರಾಗಿ ಇಡೀ ನಮ್ಮ Karnataka ಕ್ಕೆ ಗ್ರಾಮ ಸಡಕ್ ಯೋಜನೆಯಲ್ಲಿ ಹತ್ತು ವರ್ಷದಿಂದ ಗ್ರಾಮೀಣ ಪ್ರದೇಶದ ರಸ್ತೆಗೆ ಹಣ ಬರೋದು ನಿಂತು ಹೋಗಿತ್ತು. ಸನ್ಮಾನಿಸಿದ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಸನ್ಮಾನಿಸಿದ ನಮ್ಮ ಈಶ್ವರಪ್ಪನವರು ದೆಹಲಿಗೆ ಎಂಟತ್ತು ಬಾರಿ ಓಡಾಡಿ ನಮ್ಮ ಗ್ರಾಮೀಣ ಪ್ರದೇಶದ ಮೂಲ ಸಂಪರ್ಕ ವ್ಯವಸ್ಥೆಗಳು ಆಗ್ಬೇಕು ಅಂತೇಳಿ ಸುಮಾರು ಒಂದು ಐದರಿಂದ ಎಂಟು ಸಾವಿರ ಕೋಟಿಯನ್ನ ಗ್ರಾಮೀಣ ಅಭಿವೃದ್ಧಿಯ ರಸ್ತೆಗೋಸ್ಕರ ಹಣವನ್ನು ತಂದು ಇವತ್ತು ಸಂಕಲ್ಪವನ್ನು ಮಾಡಿ ನಮ್ಮ ಗ್ರಾಮೀಣ ಜನರ ಮನ್ಮನೆಗೆ ನಲ್ಲಿಯ ಒಂದು ಸಿಹಿ ನೀರನ್ನ ಕೊಡಬೇಕು ಅಂತೇಳಿ ಸಂಕಲ್ಪನ ಮಾಡಿದಂತ ಗ್ರಾಮೀಣ ಅಭಿವೃದ್ಧಿ ಸಚಿವರಂತ ಸನ್ಮಾನಿಸಿದ ಈಶ್ವರಪ್ಪನವ್ರನ್ನ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ನಮ್ಮ ಹಿರೇಕೂರಿನ ಮಾಜಿ ಶಾಸಕರು, ನಮ್ಮ ನಿಗಮದ ರಾಜ, ಇನ್ನೋರ್ವ ನಮ್ಮ ಕಾರಣಕರ್ತ ಸನ್ಮಾನಿಸಿದ ಬಣಕಾರ್ ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ನಮ್ಮ ಹಿರಿಯರಂತ ರೆಡಿ ಮಾಡ್ತಾರೆ. ಆ ರೀತಿ ಮೊನ್ಮೊನ್ನೆ ತಾನೇ ನಿಮ್ಮೆಲ್ಲರ ಆಶೀರ್ವಾದದಿಂದ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಆಯ್ಕೆಯಾದಂತ ಸನ್ಮಾನಿಸಿದ ನಮ್ಮ ಅರುಣ್ ಅವರು, ನಮ್ಮ ಶಂಕರ್ ಮೂರ್ತಿಗಳ ಸುಪುತ್ರರು ಕೂಡ ಹೌದು, ಅವರ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ನಾವೆಲ್ಲರೂ ಕೂಡ ನಾಯಕರಾಗ್ಲಿಕ್ಕೆ ಅವರ ಜೀವನದಲ್ಲಿ ಪರ್ಮನೆಂಟ್ ನಾಯಕರು ನಮ್ಮ ಗ್ರಾಮಾಂತರದ ಗೌರವಾನ್ವಿತ ಶಾಸಕರು ಸನ್ಮಾನಿಸಿದ ಅಶೋಕ್ ನಾಯ್ಕರನ್ನ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈ ಎಲ್ಲ ಕಾರ್ಯಕ್ರಮದ ಯಶಸ್ವಿ ಮತ್ತೆ ನಮ್ಮ ತಾಲೂಕಿನ ನೀರಾವರಿ ಯೋಜನೆ ರಾಜಕೀಯವಾಗಿ ಅಭಿವೃದ್ಧಿಯ ಪಥದಲ್ಲಿ ನಮ್ಮನ್ನ ಬೆಳೆಸಿ ಸೇತುವೆಯಾಗಿ ಕೆಲಸವನ್ನು ನಿರ್ವಹಣೆ ಮಾಡಿದಂತ ಸುಮಾರು ಇವತ್ತು ಎಂಬತ್ತು ತಾಲೂಕಿನ ಮಲೆನಾಡು ಅಭಿವೃದ್ಧಿ ಪ್ರಾಧಿಕಾರದ ಗೌರವಾನ್ವಿತ ಆಗ್ತಾ ಇದ್ದೀನಿ. ನಮ್ಮ ಅರಣ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಪ್ರಕೃತಿಯನ್ನ ಉಳಿಸ್ಬೇಕು, ಕಾಡನ್ನ ಉಳಿಸ್ಬೇಕು ಅಂತ ಹೇಳಿ ಇದು ಸಮಾನವಾದಂತ ಪರಿಸರವನ್ನ ಉಳಿಸ್ಲಿಕ್ಕೋಸ್ಕರ ಶ್ರಮವನ್ನು ವಹಿಸ್ತಿರುವಂತ ನಮ್ಮ karnataka ರಾಜ್ಯ ಅರಣ್ಯ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷರಂತ ರೇವಣಪ್ಪನವ್ರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಂತ ಚನ್ವೀರಪ್ಪನವ್ರನ್ನು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅವ್ರನ್ನೆಲ್ಲ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಸಂಘಟನೆಗೆ ಒಂದು ಶಕ್ತಿ ನಮ್ಮ ಪರಿವಾರ. ನಮ್ಮ ಪರಿವಾರದ ದಕ್ಷಿಣ ಪ್ರಾಂತದ ಸಹಕಾರ್ಯವಾಹರಂತ ಸನ್ಮಾನಿಸಿದ ಪಟ್ಟಾಭಿರಾಮ್ ಅವರು ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಹರಿಸಲಿಕ್ಕೆ ಆಗಮಿಸಿದ್ದಾರೆ. ಅವ್ರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಕಳೆ ಅಂದ್ರೆ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ನಾವೆಲ್ಲರೂ ಕೂಡ ಕೂರ್ಲಿಕ್ಕೆ ಕಾರಣಕರ್ತರು ನಮ್ಮ ವೇದಿಕೆ ಮುಂಭಾಗದಲ್ಲಿ ಇರುವಂತ ಸಜ್ಜನ ಬಂಧುಗಳು, ಭಗಿನಿಯರು. ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಚುನಾಯಿತ ಪ್ರತಿನಿಧಿಗಳಾಗಿ ಶಿಕಾರಿಪುರ ತಾಲೂಕನ್ನ ನೀರಾವರಿ ತೀರ್ಥ ಕ್ಷೇತ್ರವನ್ನಾಗಿ ಮಾಡಲಿಕ್ಕೆ ಆಶೀರ್ವಾದನ ಮಾಡಿದಂಥ ಇಡೀ ನಮ್ಮ ತಾಲೂಕಿನ ಸಜ್ಜನ ಬಂಧು ಭಗಿನಿಯರಿಗೆ, ಶ್ರದ್ಧೆಯ ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ ಈ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಸಣ್ಣ ಕೈಗಾರಿಕೆ ನಿಗಮದ ರಾಜ್ಯ ಉಪಾಧ್ಯಕ್ಷರು, ನಮ್ಮ ಪಕ್ಷದ ಯುವ ಮುಖಂಡರಾದಂಥ ಸನ್ಮಾನಿತ ದತ್ತಾತ್ರೇಯ ಅವರನ್ನ ನಿಮ್ಮೆಲ್ಲರ ಪರವಾಗಿ ಅವ್ರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಸದಸ್ಯರಾದಂಥ ಹನುಮಂತಪ್ಪನವರು, ಕಬಡ್ಡಿ ರಾಜಣ್ಣವರು, ಇನ್ಫ್ರಾಸ್ಟ್ರಕ್ಚರ್ ಡಿಪಾರ್ಟ್ಮೆಂಟಿನ ನಿರ್ದೇಶಕರಾದಂಥ ಗಾಯತ್ರಿ ಮಲ್ಲಪ್ಪನವರು, ಅಗಡಿ ಅಶೋಕಣ್ಣವ್ರನ್ನ ಸಂಪೂರ್ಣ ವರದಿಯನ್ನು ನಿಮ್ಗೆ ಕಣ್ಮುಂದೆ ತೆರೆ ಇಡುವಂತ ಇಡು ಇಡುವಂತ ಕೆಲಸವನ್ನ ಮಾಡಿದ್ದೀವಿ. ನಮ್ಮ ಅಂಬಾರ್ಗೊಪ್ಪದ ಹತ್ರ ಕೊಪ್ಪದ ಕೆರೆಗೆ ನಿಮ್ಮ ರಾಘಣ್ಣನನ್ನ ಆಶೀರ್ವಾದನ ಮಾಡಿ ಶಾಸಕನ ಮಾಡಿದಾಗ ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಿ, ಆರು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಿ ಕೊಪ್ಪದ ಕೆರೆಗೂ ಕೂಡ ಲಿಫ್ಟ್ ಇರಿಗೇಷನ್ ಆಗಿದ್ದು ನಿಮ್ಗೆ ಗೊತ್ತಂತ ವಿಚಾರ. ಅಂದ್ರೆ ಯೋಗ ಇದು. ಒಂದ್ ಕಡೆಗೆ ಶರಣ ಶರಣೆಯರು ನಡೆದಾಡುವಂತ ಒಂದು ಪುಣ್ಯಸ್ಥಳ ಶಿಕಾರಿಪುರ ತಾಲೂಕು. ಆ ಯಡಿಯೂರಪ್ಪನವರು ನಿಮ್ಮೆಲ್ಲರ ಧ್ವನಿಯಾಗಿ ಹೋರಾಟಗಳನ್ನ ಮಾಡಿ, ಹೋರಾಟ ಅಂದ್ರೆ ಕೇವಲ ಭಾಷಣದಲ್ಲಿ ಮಾತ್ರ ಅಲ್ಲ, ಪಾದಯಾತ್ರೆಗಳನ್ನ ಮಾಡಿ, ಸೈಕಲ್ ಯಾತ್ರೆಗಳನ್ನ ಮಾಡಿ, ಅನೇಕ ರಾಜಕೀಯ ವಿರೋಧಿಗಳು ಯಡಿಯೂರಪ್ಪನವ್ರ ಮೇಲೆ ಹಲ್ಲೆ ಮಾಡಿದ್ರು. ಆ ಹಲ್ಲೆ ಮಾಡಿದಾಗ ಇದೇ ನಮ್ಮ ಶಿಕಾರಿಪುರದ ಹಳ್ಳೆಣ್ಣೆಗೆರೆ ಅಂತ ನಮ್ಮ ಹಳೆ ಮನೆ, ಅಲ್ಲಿ ಉಗಮರಾಜ್ ಅಂತ ಅವ್ರ ಮನೆ, ಯಡಿಯೂರಪ್ಪನವರು ಅಲ್ಲಿ ಬಿದ್ದಾಗ ಅವರ ಕತ್ತಿಗೆ ಬಿದ್ದಂತ ಹೊಡೆತದಲ್ಲಿ ರಕ್ತ ಆ ರಸ್ತೆಯಲ್ಲಿ ಹರಿದಿದ್ದು ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಅವತ್ತು ಬಿದ್ದಂತ ರಕ್ತ ಇವತ್ತು ನಮ್ಮ ತಾಲೂಕಿನ ನೀರಾವರಿ ಯೋಜನೆ ಆಗಿದೆ ಅಂತೇಳಿ ಇವತ್ತು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಈ ರೀತಿ ನಿಮ್ಮ ಯಡಿಯೂರಪ್ಪನವರ ಒಂದು ತ್ಯಾಗ, ಅವರ ಒಂದು ಹೋರಾಟದ ಪ್ರತಿಫಲವಾಗಿ shivamogga ದ ತುಂಗಭದ್ರಾ ನದಿ ನೀರನ್ನ ನಾವು ತಾಲೂಕಿನ ನಮ್ಮ ತಾಯಿಂದಿರು, ಅಣ್ಣ ತಮ್ಮಂದಿರು ನಾವೆಲ್ಲರೂ ಕೂಡ ನೀರಾವರಿಗೆ, ಕುಡಿಯೋ ನೀರಿಗೆ ಉಪಯೋಗಿಸುವಂತ ಒಂದು ಅವಕಾಶ ನಮಗೆಲ್ಲರೂ ಸಿಕ್ಕಿದೆ ಬಂಧುಗಳೇ. ಹಾಗಾಗಿ ಈ ಸಂದರ್ಭ ನಾನು ಇಷ್ಟೇ ವಿನಂತಿಯನ್ನ ಮಾಡ್ಕೊಳೋದು, ನಿಮ್ಮೆಲ್ಲರ ಆಶೀರ್ವಾದದಿಂದ ನಲವತ್ತು ವರ್ಷಗಳ ಒಂದು ಸುದೀರ್ಘ ನಾಯಕತ್ವವನ್ನು ಹೊಂದಂತ ಯಡಿಯೂರಪ್ಪ ಸಾಹೇಬರು ಒಬ್ಬ ವ್ಯಕ್ತಿಯ ನೇತೃತ್ವದಲ್ಲಿದ್ದರೆ ಒಂದು ತಾಲೂಕು ಯಾವ ರೀತಿ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಮಾಡ್ಬೋದು ಅನ್ನೋಕ್ಕೆ ಇದೇ ಶಿಕಾರಿಪುರ ತಾಲೂಕು ಸಾಕ್ಷಿ ಅಂತೇಳಿ ಇವತ್ತು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ನಮ್ಮ ರೈತರು ಬೆಳೆದಂತ ಬೆಳೆ ಬೆಳೆ ಏನಿದೆ ಅದನ್ನ ಸ್ಟೋರೇಜ್ ಅನ್ನ ಮಾಡ್ಲಿಕ್ಕೆ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಿ ಕೋಲ್ಡ್ ಸ್ಟೋರೇಜ್ ಅನ್ನ ನಮ್ಮ ಶಿವ ಕಾಳೆನಹಳ್ಳಿಗೆ ಹೋಗ್ಬೇಕಾದಾಗ ಅಲ್ಲಿ ಕೋಲ್ಡ್ ಸ್ಟೋರೇಜ್ ಆಗುತ್ತೆ. ಅಡಿಕೆ ಇಡ್ಬೋದು, ಬೆಳೆದಂಥ ಕಾಳು ಮೆಣಸು ಇಡ್ಬೋದು, ಜೋಳ ಇಡ್ಬೋದು, ಒಳ್ಳೆ ಪ್ರೈಸ್ ಬಂದಾಗ ಕೊಡ್ಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ತಾಯಿಯಿಂದಿರು ನಮ್ಮ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ ತಾಯಿ. ಯಾರಿಗೆ ಆದರೂ ಆರೋಗ್ಯ ಹೆಚ್ಚು ಕಮ್ಮಿ ಆದರೆ ಶ್ರೀಮಂತರು ಕಾರ್ ತಗೊಂಡು ಬೈಕ್ ತಗೊಂಡು ಹಾಸ್ಪಿಟ್ಲಿಗೆ ಹೋಗ್ತಾರೆ. ಇವತ್ತು ನಿಮ್ಮ ಯಡಿಯೂರಪ್ಪ ಸಾಹೇಬರು ಶಿಕಾರಿಪುರದಲ್ಲಿ ಮಹಿಳಾ ಮತ್ತು ಮಕ್ಕಳಿಗೋಸ್ಕರ ನೂರ ಐವತ್ತು ಬೆಡ್ ಆಸ್ಪತ್ರೆಯನ್ನ ಹದಿನೈದು ಕೋಟಿ ರೂಪಾಯಿ ವೆಚ್ಚನ ಮಾಡಿ ಇವತ್ತು ನಮ್ಮ ಹೌಸಿಂಗ್ ಬೋರ್ಡಿನ ಲೇಔಟಲ್ಲಿ ಇವತ್ತು ಆಸ್ಪತ್ರೆ ನಿರ್ಮಾಣ ಆಗ್ತಾ ಇದೆ. ಇನ್ನೊಂದು ಎರಡು ತಿಂಗಳಲ್ಲಿ ಆ ಆಸ್ಪತ್ರೆಯ ಉದ್ಘಾಟನೆಯನ್ನ ನಾವೆಲ್ಲರೂ ಕೂಡ ಮಾಡೋರಿದ್ದೀವಿ ಅಂತ ಹೇಳಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ಬಂಧುಗಳೇ. ಈಗಿರುವಂತಹ ಶಿಕಾರಿಪುರದ ಸಾರ್ವಜನಿಕ ಆಸ್ಪತ್ರೆ ನೂರ ಐವತ್ತು ಬೆಡ್ ಆಸ್ಪತ್ರೆ, ಅದನ್ನ ಇನ್ನೂರ ಐವತ್ತು ಬೆಡ್ ಆಸ್ಪತ್ರೆಯನ್ನ ಅಪ್ಗ್ರೇಡ್ ಮಾಡಲಿಕ್ಕೆ ಈಗಾಗಲೇ ಕೆಲಸ ಶುರುವಾಗಿದೆ. ಅದನ್ನು ಕೂಡ ಇನ್ನೊಂದು ಆರು ಏಳು ತಿಂಗಳ ಸಂಪೂರ್ಣವನ್ನ ಮಾಡುವಂತ ಕೆಲಸ ಆಗುತ್ತೆ. ಅದೇ ರೀತಿ ನಮ್ಮ ಶಿರಾಳಕೊಪ್ಪದಲ್ಲಿ ಇಪ್ಪತ್ತು ಬೆಡ್ ಆಸ್ಪತ್ರೆಯನ್ನ ಇವತ್ತು ಐವತ್ತು ಬೆಡ್ ಆಸ್ಪತ್ರೆಯಾಗಿ ಅಪ್ಗ್ರೇಡ್ ಮಾಡಿ ಆ ಆಸ್ಪತ್ರೆಯ ಒಂದು ಉದ್ಘಾಟನೆಯನ್ನು ಕೂಡ ನಾವೆಲ್ಲರೂ ಕೂಡ ಮಾಡೋದು. ಅಂದ್ರೆ ಈ ರೀತಿ ಆರೋಗ್ಯ ಕ್ಷೇತ್ರಕ್ಕೆ shivamoggaದಲ್ಲಿ shivamoggaದಲ್ಲಿ ಇವತ್ತು ನಮ್ಮ ಈಶ್ವರಪ್ಪನವರ ನೇತೃತ್ವದಲ್ಲಿ ಇವತ್ತು ಒಂದು ಜಿಲ್ಲಾ ಕೇಂದ್ರದಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗಿದೆ, ಒಂದು ಜಿಲ್ಲಾ ಮಟ್ಟದ ಸರಿ ಸಮಾನವಾದಂಥ ನಾನೂರ ಐವತ್ತು ಬೆಡ್ಡಿನ ಒಂದು ವ್ಯವಸ್ಥೆ shivamoggaದಲ್ಲಿ ಹತ್ತತ್ರ ಒಂದು ತೌಸಂಡ್ ಬೆಡ್ ಹಾಸ್ಪಿಟಲ್ ಇದ್ರೆ ಇವತ್ತು ಒಂದು ತಾಲೂಕು ಇದೆ, ಇದೇ ನಮ್ಮ ಪಕ್ಕದ ಸೊರಬದಲ್ಲಿ ಮೂವತ್ತು ಬೆಡ್ ಆಸ್ಪತ್ರೆ ಇದೆ. ಆದರೆ ಶಿಕಾರಿಪುರದಲ್ಲಿ ನಾನೂರ ಐವತ್ತು ಬೆಡ್ ಆಸ್ಪತ್ರೆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ನಾವು ಉದ್ಘಾಟನೆ ಮಾಡೋರಿದ್ದೀವಿ. ಇಲ್ಲಿಗೆ ಒಂದು ಮೆಡಿಕಲ್ ಕಾಲೇಜ್ ಮಾಡ್ಬೋದು ಅಂತ ಒಂದು ಆರೋಗ್ಯ ಕ್ಷೇತ್ರಕ್ಕೆ ದೊಡ್ಡ ಕೊಡುಗೆಯಾಗಿ ಸನ್ಮಾನಿಸಿದ ಯಡಿಯೂರಪ್ಪ ಸಾಹೇಬರು ನಮ್ಮ ಶಿಕಾರಿಪುರಕ್ಕೆ ಕೊಡುವಂತ ಒಂದು ಕೆಲಸ ಇವತ್ತು ಆಗಿದೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು shivamogga, ಶಿಕಾರಿಪುರ, ರಾಣೆಬೆನ್ನೂರು ರೈಲ್ವೆ ಯೋಜನೆ ಆಗ್ಬೇಕು ಅಂತೇಳಿ ತುಂಬ ದಿನದ ಒಂದು ಸಂಕಲ್ಪ. ಸ್ವಾತಂತ್ರ್ಯ ಬಂದ ಮೇಲೆ shivamogga ಜಿಲ್ಲೆಯಲ್ಲಿ ಯಾವುದೇ ಒಂದು ಹೊಸ ರೈಲ್ವೆ ಹಳಿಯನ್ನು ಹಾಕುವಂಥ ಕೆಲಸ ಆಗಲಿಲ್ಲ. ಬ್ರಿಟಿಷ್ ಕಾಲದಲ್ಲಿ ನಮ್ಮ ತಾಳ್ಗುಪ್ಪದರು ಕೂಡ ಮೀಟರ್ ಗೇಜ್ ಇತ್ತು. ಅದನ್ನು ಯಡಿಯೂರಪ್ಪ ಸಾಹೇಬರು ಇನ್ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚನ ಮಾಡಿ ಬ್ರಾಡ್ ಗೇಜನ್ನು ಅವತ್ತಿನ ಮಮತಾ ಬ್ಯಾನರ್ಜಿ ಅವರಿಗೆ ವಿನಂತಿಯನ್ನ ಮಾಡಿ ಮಾಡಿಸುವಂಥ ಕೆಲಸ ಆಗಿತ್ತು. ಇವತ್ತು shivamogga, ಶಿಕಾರಿಪುರ, ರಾಣೆಬೆನ್ನೂರಿಗೆ ಸಾವಿರದ ಇನ್ನೂರು ಕೋಟಿ ರೂಪಾಯಿ ವೆಚ್ಚನ ಮಾಡುತ್ತೆ. ನಮ್ಮ ರಾಜ್ಯ ಸರ್ಕಾರ ಸಂಪೂರ್ಣವಾದಂಥ ಲ್ಯಾಂಡ್ ಅಕ್ವಿಷನ್ ಹಣವನ್ನ ಕೊಡ್ತಾ ಇದೆ. ಟ್ರೈನಿಗೆ, ರೈಲ್ವೆಗೆ ಹಳಿಗೆ ಬೇಕಾದಿದ್ದು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಈ ಒಂದು ರೈಲ್ವೆ ಸಂಪರ್ಕ ಆದರೆ ನಮ್ಮ ಮಲೆನಾಡಿಗೆ ಮತ್ತು ನಮ್ಮ ಬಯಲುಸೀಮೆಗೆ ಒಂದು ಸಂಪರ್ಕ ಸೇತುವೆ ಆಗುತ್ತೆ. ಇವತ್ತು ಅದಕ್ಕೆ ಕಲ್ಲು ಹಾಕುವಂಥ ಕೆಲಸ ಕೆಲವು ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವ್ದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇದು ತಪ್ಪು ಅಭಿಪ್ರಾಯವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ರೈತರಿಗೆ ವಿಶ್ವಾಸ ಗಳಿಸಿ ಆ ಒಂದು ಆದಷ್ಟು ಬೇಗ ಇನ್ನೊಂದು ಎರಡು ಎರಡು ತಿಂಗಳಲ್ಲಿ ಟೆಂಡರ್ ಕರೆದು ಆ ಕೆಲಸವನ್ನು ಕೂಡ ಆದಷ್ಟು ಬೇಗ ನಾವೆಲ್ಲರೂ ಕೂಡ ಶುರು ಮಾಡೋರಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ ಬಂಧುಗಳೇ. ಅಂದ್ರೆ ಈ ರೀತಿ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಕೇವಲ ಶಿಕಾರಿಪುರ ತಾಲೂಕಿಗೆ ಅಷ್ಟೇ ಅಲ್ಲ, ನಮ್ಮ shivamogga ಗ್ರಾಮಾಂತರಕ್ಕೂ ಕೂಡ ನೀರಾವರಿ ಯೋಜನೆಗಳು, ಎಂಟು ಮೈನರ್ ಇರಿಗೇಷನ್ ಲಿಫ್ಟ್ ಇರಿಗೇಷನ್ ಕೆಲಸ ಆಗಿದೆ. ಇದೇ ನಮ್ಮ ಸೊರಬದಲ್ಲಿ ಮೂಡಿ ಏತ ನೀರಾವರಿಗೆ ಇನ್ನೂರ ಎಂಬತ್ತೈದು ಕೋಟಿ, ಮೂಗೂರು ಏತ ನೀರು ನೀರಾವರಿಗೆ ನೂರ ಐದು ಕೋಟಿ, ಕಚ್ವಿ ಏತ ನೀರಾವರಿಗೆ ಹದಿಮೂರ ಪಾಯಿಂಟ್ ಐದು ಕೋಟಿ. ಅಂದ್ರೆ ಈ ರೀತಿ ನಂಗಿನ್ನೂ ನೆನಪಿದೆ, ಸೊರಬ ಕ್ಷೇತ್ರ ಚುನಾವಣೆ ಹೋದಾಗ ಶಿಕಾರಿಪುರ ಮತ್ತೆ ಸೊರಬ ನನ್ನ ಎರಡು ಕಣ್ಣಿನ ರೀತಿಯಲ್ಲಿ ನಾನು ಗಮನ ಕೊಡ್ತೀನಿ ಅಂತ ಯಡಿಯೂರಪ್ಪ ಸಾಹೇಬ್ರು ಹೇಳಿದ್ರು. ಇದು ಅದೇ ರೀತಿ ಸೊರಬ ಕ್ಷೇತ್ರದ ಕೂಡ ನೀರಾವರಿಗೆ ಇವತ್ತು ಕೆಲಸ ಕಾರ್ಯಗಳು ಆಗ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಆ ಒಂದು ಕೆಲಸ ಮಾಡಿಕೊಟ್ಟಂತ ಧೀಮಂತ ನಾಯಕರಂತ ಯಡಿಯೂರಪ್ಪನವ್ರಿಗೆ ಮತ್ತೊಮ್ಮೆ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರೈತ ನಾಯಕರು ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸನ್ಮಾನಿಸಿದ bommai ಸಾಹೇಬರು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ತಾವೆಲ್ಲರೂ ಕೂಡ ಎದ್ದು ನಿಂತು ಚಪ್ಪಾಳೆ ಮುಖಾಂತರ ಅವರ ಸ್ವಾಗತವನ್ನು ಬಯಸಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಕೊಂತಾ ಇದ್ದೀನಿ. ಭಾರತ್ ಮಾತಾ ಕಿ. ನಿನ್ನೆ ತಾನೇ ಚೊಚ್ಚಲ ಬಜೆಟ್ ಅನ್ನ ಕೊಟ್ಟು ಇವತ್ತು ನಮ್ಮ ಶರಣನಾಡು ಶಿಕಾರಿಪುರಕ್ಕೆ ಇವತ್ತು ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಸನ್ಮಾನಿಸಿದ ಉದಾಸಿಯವರು ನಮ್ಮ ಎಂ ಪಿ ಅವರು ಬಂದಿದ್ದಾರೆ, ಅವ್ರನ್ನೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಗೃಹ ಸಚಿವರು ಸುಮಾರು ಅರವತ್ತೈದು ವರ್ಷದ ಯಜಮಾನರಾದರೂ ಕೂಡ ಸುಮಾರು ನಲವತ್ತೆರಡು ವರ್ಷದ ಯುವಕರಂತೆ ಕಾಣ್ತಿರುವಂತಹ ಹೋಮ್ ಮಿನಿಸ್ಟರ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಬೃಹತ್ ನೀರಾವರಿ ಸಚಿವರಂತಾಗಿ ಸ್ವಾಗತವನ್ನು ಬಯಸ್ತಾ ಸನ್ಮಾನಿಸಿದ ಸಾಗರದ ಹಾಲಪ್ಪನವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಹೊನ್ನಾಳಿಯ ಶಾಸಕರು ಸನ್ಮಾನಿಸಿದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ರಾಜ್ಯದ ನಮ್ಮ ಪಕ್ಷದ ಉಪಾಧ್ಯಕ್ಷರು ಯುವ ಮುಖಂಡರಂತ ಸನ್ಮಾನಿಸಿದ ವಿಜೇಂದ್ರ ಅವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ದಯಮಾಡಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸನ್ಮಾನಿಸಿದ ಯಡಿಯೂರಪ್ಪನವರು, ಈಶ್ವರಪ್ಪನವರು, ವೇದಿಕೆ ಮೇಲೆ ಎಲ್ಲ ಹಿರಿಯರು ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.